ಮಗ, ಏ ಮಗ, ಮಗ, ಏ ಮಗ.
ನಂಗೆ ಐಶ್ವರ್ಯ ರಾಯ್ ಬೇಕು, ಕತ್ರಿನಾ ಕೈಫ್ ಬೇಕು, ನೀನು ಬೇಕು.
ಹೇಳು. ಏ ಮಗ. ಏ ಮಗ. ಏ ಹೇಳು, ಹುಚ್ಚಾದರ್ಗಿತ್ತಿ ಮಗನ ಹೇಳು. ಯಾರು ಬೇಕು ನಿನ್ಗ? ಯಾರು ಬೇಕು?
ಹೋಗಮ್ಮ, ಇನ್ನೂ ಟೈಮ್ ಆಗಿಲ್ಲ. ಏನ್ ಮಧ್ಯರಾತ್ರಿ ಬಂದು ಎಬ್ಸಾಗತ್ ಬಿಟ್ಟಿಯಲ್ಲ.
ಎಷ್ಟು ಟೈಮ್ ಆಗೈತಿ ನೋಡು, ನೋಡ್ ಬಾ. ಹಾ.
ಟೈಮ್ ನೋಡ್ಬೇಕಲ್ಲ, ಈಗ ತೋರಿಸ್ತೇನೆ ನಡಿ ನಿನಗೆ.
ಹಾ, ಟೈಮ್ ನೋಡ್ ಬಾ, ತೋರಿಸ್ ಬಾ.
ಟೈಮ್ ಎಷ್ಟಾಯ್ತಂತ ನೋಡಲಿ, ಈಗ 2:30 ಆಗೈತಿ.
ಹೌದ್ ಮಗ, 2:30 ಆಗೈತೆ.
ಹಾ ಮತ್ತೆ
ಹೌದಾ? ಒಂದ್ ವಿಷಯ ತಗೊಂಡು ಬಂದಿದ್ದೆ ಮಗ, ನಾನು ನಿನ್ಗೆ ಹೇಳ್ಬೇಕಂತೇಳಿ.
ಯವ್ವ ಬೆಳಗ್ಗೆ ಹೇಳಂತೀವಿ ಹೋಗ್ ಬೇವಾ.
ಏನ್ ತಲೆ ಹಾಳು ಮಾಡ್ತೀವಿ?
ದಿನ ರಾತ್ರಿ ಬರೋದು 2:30ಗೆ ಎಬ್ಸೋದು, ಬರೀ 2:30ಗೆ ಎಬ್ಸ್ತಾಳಪ್ಪ ನಮ್ಮ ಅವ್ವ ಬಂದ ನನಗೆ. ಅಲ್ಲಿ ಬೇವ್ವ, ನೀನು ಒಂದು ಮಾತು ಕೇಳಿನ, ನಾವು ಸಣ್ಣ ಹುಡುಗರು ಇದ್ದಾಗ ನಿನಗ ಮಲ್ಕೊಳಕ್ ಕೊಡೋದಿಲ್ಲ ಅಂತ ಹೇಳಿ ಈ ಸಲ ನಮಗ್ ಮಲ್ಕೊಳಕ್ ಕೊಡತ್ತಿಲ್ಲ ಬೇವ, ನೀನ್ ಬರೀ ರಾತ್ರಿ ಬರೋದೇ ಎಬ್ಸೋದು ಮಾಡ್ತೀಯಲ್ಲ.
ಇಲ್ಲ ಮಗ, ನಿನ್ ಕಡೆ ಒಂದು ವಿಷಯ ಹೇಳೋದಿತ್ತು. ಎದ್ರ ಸಂಬಂಧ ಹೇಳು.
ಅದೆಲ್ಲ ಬೆಳಗ್ಗೆ ಹೇಳಂತಿ ಹೋಗಮ್ಮ.
ಇಲ್ಲ, ನೀ ತುಂಬಾ ಹೊತ್ಕೊಂಡು ಮಕ್ಕೊಳ ಕುಂತಿಯಲ್ಲ ಹುಡುಗಿ ಬಗ್ಗೆನು. ಏ ಮಗ, ಹುಡುಗಿ ಬಗ್ಗೆ ಅಂದ್ರ ಎಷ್ಟು ಬೇಗ ಹೇಳ್ತಾನ ನೋಡು, ಹಂಗ ಎದ್ದು ಕುಂತ ಬಿಡ್ತಾನ ನಾಯಿ ನನ್ ಮಗ. ಹುಡುಗಿ ಅಂದ್ರ ಕುಂತ್ರು ಹುಡುಗಿನ, ನಿಂತ್ರು ಹುಡುಗಿನ. ಮಲ್ಕೋ ಈಗ ಮಾಡ್ಯ ನನ್ ಮಗನ.
ಏ ಮಮ್ಮಿ, ಏನ್ ಮಾಡತ್ತಾಳಪ್ಪ ನಮ್ಮ ಮಮ್ಮಿ?
ಅಲ್ಕಡ್ ಮಾಡ್ಯ ಮಮ್ಮಿ ಮಮ್ಮಿ ಅಂತೇಳಿ ಕರೀತಾನ. ಚಂದಾಗಿ ಯವ್ವ ಅಂತ ಕರೀಲೆ.
ಏನ್ ಮಾಡತ್ತಿ?
ಏನಿಲ್ಲ ಬಾ ಮಗ.
ಹೌದು ಬೇವ, ರಾತ್ರಿ 2:30 ಬಂದು ಎಬ್ಬಿಸಿ ಹುಡುಗಿ ಬಗ್ಗೆ ಹೇಳತ್ತಿದ್ವಿ, ನಂಗೆ ನಿದ್ದಿನ ಬರ್ಲಿಲ್ಲ ರಾತ್ರಿ ಎಲ್ಲ. ಹೇಳ್ರಿ ಏನಂತೆ?
ಹೌದು ಮಗ, ಹುಡುಗಿ ಬಗ್ಗೆ ಹೇಳ್ಬೇಕಂತೇಳಿ ಮಾಡಿದ್ದೆ ನಾ.
ಹಾ ಹಾ,
ಅಲ್ಲೇ ಹೊರಗೆ ಹೋಗ, ಯಾರವ ಬುಕರ್ ಬರ್ತಾನಂತ ನೋಡ್, ಬುಕರ್.
ಬ್ರೋಕರ? ಬ್ರೋಕರ್ ಅಂದ್ರೆ ಯಾರು? ಬ್ರೋಕರ್ ಅಂದ್ರೆ ಯಾರು ಬೇ?
ಅಲ್ಲ ಮಗ, ಹುಡುಗ್ಯಾರ ನೋಡವ ಅವ ಬರ್ತಾನ ಹೊರಗಡೆ. ಹೊರಗಡೆ ಹೋಗಿ ನೋಡ್ ಹೋಗ.
ಹಾ, ಹುಡುಗ್ಯಾರ ನೋಡೋದ? ವಾ ಯವ್ವ, ಅದು ಬ್ರೋಕರ್ ಅಲ್ಲ, ಬ್ರೋಕರ್. ಅವ್ನ್ ಬ್ರೋಕರ್ ಅಂತ ಕರೀತಾರ.
ಹೌದಾ? ನಾನು ಅಲ್ಲ ಮಗ, ಇದೇನು
ತೇವಿ.
ತೆಮಿ?
ಹಾ ಹಾ ಮತ್ತೆ
ಇದಕ್ಕೆ ತೆಮಿ ಅಂತಾರ? ಹೌದಾ? ಅದ ಹೋಗ ಹೊರಗಡೆ ಹೋಗಿ ನಿಲ್ ಹೋಗು. ಏ ಹೋಗು, ಹೊರಗೆ ಹೋಗಿ ನಿಲ್ ಹೋಗು. ಬರೇ ಇದಾತ ನಿಂದ ರಾತ್ರಿ ಹಗಲಿ ಏನ ಆ ಹುಡುಗಿಯರ ಬಗ್ಗೆ ವಟ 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 ಮಾಡ್ಕೊಂತ ಇದ್ದು ಬಿಡ್ತಾನ. ಏನ್ ಮಾಡ್ಬೇಕು ಅನ್ನೋ ತಿಳಿಯಾಗುದಿಲ್ಲ ನನಗೂ.
ಏ ಯವ್ವ, ಇನ್ನು ಯಾರು ಬರ್ಲಿಲ್ಲ ಅಲ್ಬೇ?
ಏ ಅಂಕಲ್ ಬಂದ್ರು, ಅಂಕಲ್ ಬಂದ್ರು, ಅಂಕಲ್ ಬಂದ್ರು.
ಹಲೋ, ಇರ್ರಿ, ಇನ್ನು 2 ದಿನದಾಗ ಆಕೈತಿ. ಇಲ್ಲಾಂದ್ರೆ ಇವತ್ತು ನೋಡಾಕ ಬಂದಿನಲ್ಲ, ಅದ್ರನ್ಯಾಗ ಏನು ಚಂದ ಇತ್ತಂದ್ರ ಮದುವೆ ಆಗುತ್ತೆ ನಾನು.
ಅಲ್ಲೋಣ, ನಿನಗೆ ಇನ್ನೂ ಮದ್ವೆ ಆಗಿಲ್ಲ?
ಇಲ್ಲೋ, ಇನ್ನೂ ಹುಡುಗಿನೇ ಸಿಕ್ಕಿಲ್ಲ.
ನಿನಗ ಹುಡುಗಿ ಸಿಕ್ಕಿಲ್ಲ, ನೀನ ಹುಡುಗಿ ಹುಡುಕಿ ಕೊಡ, ನಿನಗ ಇನ್ನೂ ಹುಡುಗಿ ಸಿಕ್ಕಿಲ್ಲ. ನಮಗೆ ಹೆಂಗ್ ಹುಡುಗಿ ಹುಡುಕಿ ಕೊಡ್ತಾರ ಇವ್ರು?
ಅಕ್ಕಾರ, ಅಕ್ಕಾರ.
ಬಂದ್ರಿ ಏನಾರ? ಬರ್ರಿ ಬರ್ರಿ, ಒಳಗಡೆ ಬಂದು ಕುಂದ್ರ ಬರ್ರಿ ಇಲ್ಲೇ. ಬಾಯಣ್ಣ, ಬಂದು ಕುಂದ್ರು.
ಅಲ್ರಿ ಅಕ್ಕಾರ, ಅಲ್ಲಿ ಹೊರಗೆ ಹೋದ ಬೆದರ್ಕ ನಿಲ್ಸಿರಲ್ರಿ.
ಆ ಹೊರಗಡೆ ಬೆದ್ರಕ ಎಲ್ಲಿ ಐತೆ ಅದು?
ಹಾಂ.
ಅಲ್ಲೋ, ನಿನ್ಗೇನಾಗೈತಿ? ಏನ್ ಬೆಳಿಗ್ಗೆ ಎದ್ದು ಮುಖ ಗಿಖ ತೊಳ್ದಿ ಏನಿಲ್ಲ? ನಡಿ, ಅದ್ ಮುಖ ತೊಳ್ಕೊಂಡ್ ನಡಿ. ಏನು ನಾಚಿಕೆ ಗೀಚಿಗೆ ಐತೆ ಏನ್ ಇಲ್ಲ? ಬಂದವ್ರಿಗೆ ಎಲ್ಲ ಹೆದರ್ಕೊಂಡು ನಿಂತು ಬಿಟ್ಟಿ ಇಲ್ಲಿ. ಅಣ್ಣಾರ, ಚಾ ಮಾಡ್ಲಿ ಏನ್ ಕಾಫಿ ಮಾಡ್ಲಿ?
ಹೊರಗೆ ಮಳಿ ಭಾಳ ಐತಿ, ಒಂದ ಸಲಕ ತಂಡಿ ಬಿಟ್ಟು ಹೋಗಂತ ಚಾ ಮಾಡ್ಕೊಂಬರ್ರಿ.
ಏ ಮಗ, ಚಂದಾಗಿ ಕುಂಡಿ ಮಾಡ್ಕೊಂಡ್ ಬಾರು.
ಯವ್ವ, ಕುಂಡಿ ಮಾಡ್ಕೊಂಡ್ ಬರ್ಬೇಕಾ? ಕುಂಡಿ ಅಲ್ಲಿ ಅದ, ಚಾ ಚಾ ಅಂತ ಹೇಳ.
ಹ್ಞೂ ಮಗ, ಚಾ ಚಾ, ನನ್ಗ ಚಾ ಅನ್ನಾಕ ಬಂದಿಲ್ಲ. ಚಾ ಚಂದಾಗಿ ಒಂದ್ ಕಾಫಿ ಮಾಡ್ಕೊಂಡ್ ಬಾ.
ಹಾ, ಆತ್ ತೋಬೆ. ನಮ್ಮ ಹೋಗ್ತಡಿ, ಚಾ ಹಾಕೊಂಡ್ ನೋಡ್ಕೊಳ. ನಮ್ಮ ಬಂದ್ ಹೊಡಿತಾಳ ಮನೆಗೆ, ಹೆಂಗ್ರ ಮಾಡಿ ಓಡಿಸ್ಬೇಕಲ್ಲ. ಏ ತರಿ, ಹೆಂಗ್ಯಾಕ್ ಮಾಡ್ತಿ?
ಯಾಕೆ ನನ್ನ ಮಗ ಇನ್ನೂ ಬರ್ಲಿಲ್ಲ ಅಲ್ಲ? ಅವ್ರು ಹೋಗ್ತೇನೆ ಅಂತೇಳಿ ಹಂಸರ ಮಾಡಾಕುಂತಾರ. ಏ ಮಗ, ಮಗ, ಏ ಮಗ, ಅಯ್ಯೋ, ಪ್ಲೇಟ್ನಾಗ ಇಟ್ಕೊಂಡ್ ಬರೋದ್ ಬಿಟ್ಟು ಕೈಯಾಗ ಹಿಡ್ಕೊಂಡ್ ಬರಾಕುಂತೀಯ. ಬೀಗರಿಗೆ ಕೊಡೋದ ಅದು?
ಪ್ಲೇಟ್ನಾಗ ಹಿಡ್ಕೊಂಡ್ ಬರ್ಬೇಕನ?
ಹಾ, ಪ್ಲೇಟ್ನಾಗ ಹಾಕೊಂಡ್ ಬಾ.
ತೊಗೊಂಬರ್ತೇನೆ ತಡಿ, 5 ನಿಮಿಷ ತಡಿ, 5 ನಿಮಿಷ ತಡಿ, ಬಂದೆ.
ಹಂಸರ ಮಾಡಾಕುಂತಾರ ಅವ್ರು, ದೌಡ್ ಬಾ.
ಯವ್ವ ಯವ್ವ ಯವ್ವ, ಏನ್ ತಲಿ ತುತ್ತಿ ಅಂತಾನ ನನ್ನ ಮಗ. ಅದ ವಾಟಕದಾಗ ಹಾಕೊಂಡ್ ಬಾ ಅಂದ್ರ ಪ್ಲೇಟ್ನ್ಯಾಗ ಹಾಕೊಂಡ್ ಬಂದ ನೋಡ್ತಿ ಇವ.
ಅಲ್ಲಿ ಬೇವ, ನೀನ ಹೇಳಿಲ್ಲನ ನಾ ವಾಟೆದಾಗ ಹಾಕೊಂಬರತ್ತಿದ್ದೆ, ನಾ ಪ್ಲೇಟ್ನಾಗ ನೀನ ಹಾಕೊಂಬ ಅಂತ ಹೇಳಿಲ್ಲನ?
ಹಂಗಲ್ಲ, ಬಿಗ್ರ ಬಿಗ್ರ ಬಂದ್ರ ಪ್ಲೇಟ್ನ್ಯಾಗ ಹಾಕಿ ಕೊಡೋದ.
ಅಲ್ಲಿ ಬೇವ, ಇದ್ರೊಳಗ ಅವ್ರು ಕುಡಿಯೋದಿಲ್ಲನ?
ವಾಟಕ ಕುಡಿತಾರ, ಸಣ್ಣ ಮಕ್ಕಳಿಗೆ ಹಾಕಿ ಕೊಡ್ತಾರ ಅದ್ರಾಗ ಪ್ಲೇಟ್ನ್ಯಾಗ.
ಕುಡಿದಾರಿಲ್ಲ ಅವ್ರ? ನಾ ಬೇಕಂದ್ರೆ ಕುಡಿಯೋದ್ ತೋರ್ಸ್ಕೊಡ್ಲಿ ಅವ್ರಿಗೆ?
ದೊಡ್ಡವ್ರು ಕುಡಿತಾರ, ಆದ್ರ ಬಿಗರಿಗೆ ಹೆಂಗ್ ಕೊಡ್ಬೇಕು? ವಾಟಕದಾಗ ಹಾಕಿ ಕೊಡ್ಬೇಕು. ನಮ್ಮ ಮನ್ಯಾಗ ನಡೀತೆ, ಮನ್ಯಾಗ ನಡೀತೈತಿ ನಮ್ಗೆ.
ಏ ಇರ್ಲಿ ತಗೋಬೇ, ಇರ್ಲಿ ತಗೋ. ಹಾ,
ವಾಟಕದಾಗ ಹಾಕೊಂಡ್ ಬಂದ್ ಕೊಡು.
ನಮ್ಮವ್ವ ಎಷ್ಟು ತಲೆ ತಿಂದಾಳಪ್ಪ.
ಬೇ, ನಿಮ್ಮ ಹುಡುಗ ಚಂದ ಬುದ್ಧಿ ಇಟ್ಟಿಲ್ಲ, ಸಣ್ಣ ಹುಡುಗರಂಗೆ ಮಾಡ್ತಾನ ಇನ್ನು.
ಏನೋ ಬುದ್ಧಿ ಇಲ್ಲ ತಗೋರಿ ಅವಂಗ.
ಏ ಅವ್ವ, ಬರೀ ಬಂದು ಬೇರೆ ಬೇರೆ ಏನೋ ಮಾತಾಡಕತ್ತಿ. ಮೊದ್ಲ ಹುಡುಗಿ ಬಗ್ಗೆ ಕೇಳ್ಬೆ.
ಕೇಳೋನ್ ಕೇಳೋನ್, ತಡಿ ತಡಿ, ಹಂಗೆ ಕೇಳ್ತೇನೆ.
ಕೇಳ. ಹಾ ಕೇಳ.
ಅಲ್ರಿ ಅಣ್ಣಾರ, ಹುಡುಗಿ ಬಗ್ಗೆ ನಾ ಹೇಳಿದ್ದೆ ಅಲ್ಲ ನಿಮ್ಗೆ, ಏನಾತ್ರಿ ಹುಡುಗಿದು?
ಹಾಂ ರೀ. ಹಾಂ, ಹುಡುಗಿ ಬಗ್ಗೆ ಎಲ್ಲ ರೀ ಹೇಳ್ತೇನೆ ಕೇಳ್ರಿ ಈಗ. ಆ ಹುಡುಗಿ ಹೆಸರು ವಿಶ್ವ ಸುಂದರಿ ಅಂತ, ಒಬ್ಳೆ ಮಗಳು.
ಅಲ್ಲಣ್ಣ, ಅವ್ರ ಅಪ್ಪ ಅಮ್ಮನಿಗೆ ನಾ ಬೇರೆದವ್ರ ಅಪ್ಪ ಅಮ್ಮನಿಗ?
ಮಗ ಬೇನಿಂದ ಮಬ್ಬಿದ್ದಂಗ ಅದಾನಲ್ಲ, ಬರೇ ನಡು ನಡು ಮಾತಾಡ್ತಾನ ಅವ್ನು. ಹೊಡಿತೇನೆ ನೋಡ ಮತ್ತೀಗ. ಹಾಂ, ಅವ್ರ ಅಮ್ಮಗೆ ಅವ್ರ ಒಬ್ಳೆ ಮಗಳು, 5 ಎಕರೆ ತೋಟ ಇದೆ, 5 ಮನಿ ಇದೆ.
ಆ 5 ಎಕರೆ ಹೊಲ, 5 ಮನಿ ಅದಾವ.
ಅಲ್ಲಣ್ಣ, ಯವ್ವ ಯವ್ವ, ನನಗಂತೂ ಒಪ್ಪಿಗೆ ಐತಿ.
ಅಯ್ಯ,
ಕೇಳವ್ರಿಗೆ ಯಾವಾಗ ಮನಿ ನೋಡಕ್ ಬರ್ಬೇಕಂತ ಕೇಳ್ಬೇವ, ಕೇಳ ಕೇಳ ಕೇಳ.
ಕೇಳ್ತೇನ್ ತಡಿ, ಕೇಳ್ತೇನ್ ತಡಿ, ನೀ ಅಷ್ಟೇ ಹಂಸರ ಮಾಡಾಕುಂತಿದಿ. ಅಲ್ರಿ ಅಣ್ಣಾರ, 5 ಎಕರೆ ಹೊಲ, 5 ಮನಿ ಅದಾವ.
ಹಾಂ,
ಹೌದಾ? ಆದ್ರ ಅವ್ರು ಕನ್ಯೆ ಕೊಡ ಗಟ್ಟಿ ಅದಾರ?
ಕೇಳ್ಬೇಕ್ರಿ ಅವ್ರನ್ನು.
ಇಲ್ರಿ, ಫಿಕ್ಸ್ ಮಾಡ್ಕೊಂಡ್ ಬಂದಿಲ್ಲ ನೀವು?
ಇಲ್ಲ.
ಹಂಗಲ್ರಿ, ಮತ್ತ ನಾವು ಹೋದಾಗ ಕೊಡಂಗಿಲ್ಲ ಹಂಗ ಹಿಂಗ ಅಂತೇಳಿ ಅಂದಾರ.
ಏ ತಡಿ ಬೇ, ತಡಿ ಬೇರೆ ಹೇಳ್ತೀನಿ. ಅದೆಲ್ಲ ಬೇಡ, ಫಸ್ಟ್ ಅವ್ರಿಗೆ ಫೋನ್ ಮಾಡಿ ಕೇಳ.
ಹಾಂ ಹಾಂ ಹಾಂ, ಕೇಳ್ತೇನೆ ಕೇಳ್ತೇನೆ.
ಕೇಳೋಣ ಕೇಳೋಣ, ಫಸ್ಟ್ ಫೋನ್ ಮಾಡಿ ಕೇಳಿ, ಯಾವಾಗ ಬರ್ಬೇಕಂತ ಕೇಳೋಣ ಮನಿಗೆ. ಅಷ್ಟು ಕೇಳೋಣ ಸಾಕು.
ಹಾಂ ಹಾಂ ಹಾಂ, ಓಕೆ ಓಕೆ.
ಯವ್ವ ಕೇಳ್ಬಿ, ಎಂತ ಕೇಳ್ಬಿ, ಏನಂದ್ರ ಅಂತ ಕೇಳ್ಬಿ.
ನಾ ಕೇಳ್ತೇನೆ ತಡಿ. ಅಣ್ಣಾರ, ಏನಂದ್ರ ಅವ್ರು?
ಅವ್ರು ನಾಳೆ ಬಾ ಅಂದ್ರಿ.
ನಾಳೆ ಬಂದಾರ?
ಹಾಂ.
ಹೌದಾ?
ನಾಳೆ ಬಾ ಅಂದ್ರ. ಅಯ್ಯೋ, ನನ್ ನಾಳೆ ಮದ್ವೆ ಅಂತೆ, ನನ್ ನಾಳೆ ಮದ್ವೆ ಅಂತೆ ಯವ್ವ, ನಾಳೆ ಮದ್ವೆ.
ಅಯ್ಯೋ, ಎಷ್ಟು ಖುಷಿಯಾಗ ಅದ ನನ್ನ ಮಗ. ಅಯ್ಯೋ ಕುಣೆ, ಏ ಬಾರೋ, ಕುಣ್ಯಾಗ ನಿಂತಿಯಲ್ಲ ಬಾ. ಮದ್ವೆ ಅಂದ್ರ ಏನು ಹಡ್ಯಾಡ ಕುಂತ ಬಿಟ್ಟಿಪ್ಪ.
ನೀವೆಲ್ಲರೂ ವಿಶ್ವ ಸುಂದರಿ ನೋಡಲು ಕಾಯುತ್ತಿದ್ರೆ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡಿ.